ಹಾಯ್ ಎಲ್ರಿಗೂ, ಜ್ಯೋತಿ ಶ್ರೇಯಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಅವರೆಕಾಳು ಪಲ್ಯ ಹೇಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಅರ್ಧ ಕೆ ಜಿಯಷ್ಟು ಅವರೆಕಾಳನ್ನ ಹಾಕಿ ಕ್ಲೀನಾಗಿ ತೊಳೆದು 1.5 ಲೋಟದಷ್ಟು ನೀರು ಹಾಕಿ ಒಲೆ ಮೇಲೆ ಬೇಯಿಸೋಕ್ಕಿಡ್ತೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಮೆತ್ತಗಾಗೋ ತನಕ ಬೇಯಿಸಬೇಕು. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಕಲಸಿ, ಆಮೇಲೆ ನೀರುಳ್ಳಿ ಹಾಕಿ ಕಲಸಿ ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ ಬೇಯಿಸ್ಬಿಟ್ಟು ನಂತರ ಸ್ವಲ್ಪ ಉಪ್ಪು, ಟೊಮೊಟೊ ಮೆತ್ತಗಾಗೋ ತನಕ ಕಲ್ಸ್ಕೊಂತ ಬೇಯಿಸ್ಕೋಬೇಕು. ಯಾಕಂದರೆ ಟೊಮೊಟೊ ಹಾಗೆ ಆಗಿದ್ರೆ ಟೇಸ್ಟ್ ಬರಲ್ಲ, ಹಾಗಾಗಿ. ಬಾಡಿಸ್ಕೊಂತಾನೆ ಚೆಂದಾಗಿ ಮೆತ್ತಗಾಗಬೇಕು. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪೌಡ್ರು ಹಾಕಿ ಕಲಿಸ್ಬೇಕು. ಅದು ಎಣ್ಣೆ ಬಿಡೋ ತನಕ ಕಲಿಸ್ಬೇಕು. ಎಣ್ಣೆ ಆ ಥರ ಬಿಡ್ತಾಯಿದೆ ನೋಡಿ. ನಂತರ ಬೇಯಿಸಿರೋ ಅವರೆಕಾಳನ್ನ ಹಾಕ್ಬಿಟ್ಟು ಕಲಿಸ್ಬೇಕು. ಚೆಂದಾಗೆಲ್ಲ ಖಾರ ಹಿಡ್ಕೊಳ್ಳೋ ತನಕ ಕಲಸಿ ಒಂದು 2-3 ನಿಮಿಷ ಬೇಯಿಸ್ಬೇಕು. ಅದಕ್ಕೂ ಸ್ವಲ್ಪ ಕೊತ್ತಂಬರಿ ಹಾಕಿ ಕಲಸಿ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು. ನಂತರ ಬೇಯಿಸಾದ್ಮೇಲೆ ನೋಡಿ ಯಾವ ಥರ ಅವರೆಕಾಳು ಪಲ್ಯ, ಡ್ರೈ ಅವರೆಕಾಳು.